ಜನಾಂಗದ ಪರವಾಗಿ ನಾನೊಬ್ಬ ಅಧಿಕಾರಿ ಇರ್ಬೋದು, ಅವರ ಒಳ್ಳೆಯ ಉದ್ದೇಶದಿಂದ ಹೋರಾಟದ ಶ್ರಮದ ಪ್ರತಿಫಲಕ್ಕೆ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಆದರೆ ಅದರ ಜೊತೆಗೆ ನಾನೊಬ್ಬ ಪೊಲೀಸ್ ಅಧಿಕಾರಿಯಾಗಿ 36 ವರ್ಷ ನನ್ನ ಇಲಾಖೆಯ ವೃತ್ತಿ ಜೀವನ. ಎಲ್ಲ ಸೇವಾ ಸೊಸೈಟಿ ಯಾವ ಊರಿಗೆ ಹೋದ್ರು ನಾನು ಎಲ್ಲಿ ಕೆಲಸ ಮಾಡಿದ್ರು ಯಾವ್ದಾದ್ರು ಒಂದು ಸಂಘಗಳು ಇದ್ದೇ ಇರೋದು, ಅಲ್ಲಿ ಏನೋ ವ್ಯತ್ಯಾಸ ಇರೋದು, ಆಡಿಟ್ ನಡೆಯೋದು, ಆಡಿಟಲ್ಲಿ ಹೆಚ್ಚು ಕಮ್ಮಿ ರಿಪೋರ್ಟ್ ಬರೋದು, ಮಿಸ್ಅಪ್ರೋಪ್ರಿಯೇಷನ್ ಕೇಸ್ಗಳು ನಮಗೆ ಬರ್ತಿತ್ತು. ನಾನು ಈ ರೀತಿ ಹಲವಾರು ಪ್ರಕರಣಗಳ ತನಿಖೆ ಬಗ್ಗೆ ಮಾಡಿರೋದ ಅನುಭವನೂ ಇದೆ. ಈ ಸೇವಾ ಸಹಕಾರ ಸಂಘ ರಾಜಕೀಯ ವ್ಯಕ್ತಿಗಳ ಜೊತೆ ಒಡನಾಟವನ್ನು ಇಟ್ಕೊಂಡೇ ಬೆಳೆದು ಬಂದ ಹಳ್ಳಿಗಳಲ್ಲಿ. ಅಲ್ಲೇನಾಗುತ್ತೆ ಅಂದರೆ ಹಣ ದುರುಪಯೋಗ ಆಗುತ್ತೆ, ಆಡಿಟ್ ಆಗುತ್ತೆ. ಅದನ್ನು ಎಳೆದಾಡ್ಕೊಂಡು ಆಡಿಟ್ ಮಾಡಿ ವರದಿ ತಯಾರಿಸೋಕ್ಕೆ 2-3 ವರ್ಷ ತಗೊಳ್ಳೋಂಗೆ ಮಾಡ್ತಾರೆ. ಆಡಿಟ್ ವರದಿ ಕೇಸು ಫೈಲ್ ಆಗದಿದ್ದಂಗೆ ರಾಜಕೀಯನ ಉಪಯೋಗಿಸಿ ಅಲ್ಲಿ ಇನ್ನೊಂದು 2 ವರ್ಷ ತಳ್ತಾರೆ. FIR ಆದಮೇಲೆ ಅದೊಂದು 3 ವರ್ಷ ಇನ್ವೆಸ್ಟಿಗೇಷನ್ ಕುಂಠಿತ ಆಗುತ್ತೆ. ಫ್ರಾಡ್ ನಡೆದು ಅಪರಾಧ ನಡೆದು ಅದು ದಾಖಲಾಗಿ ತನಿಖೆ ಮುಗಿಯೋಷ್ಟೊತ್ತಿಗೆ ಕಮ್ಮಿ ಅಂದರೆ 6ರಿಂದ 8 ವರ್ಷ ಇರ್ತದೆ. ಇನ್ನು ಕೋರ್ಟ್ ಫೈಲ್ ಆದಮೇಲೆ ಇನ್ನು ಎಷ್ಟು ವರ್ಷ ಇರ್ತದೆ ಗೊತ್ತಿಲ್ಲ. ಈ ಥರ ಬಹಳಷ್ಟು ನ್ಯೂನತೆಗಳು ಇದೆ. ಈ ಸಹಕಾರ ಸಂಘದ ವ್ಯವಸ್ಥೆಯಲ್ಲಿ ಲೋಪದೋಷಗಳಿಂದ ಕೂಡಿರ್ತಕ್ಕಂಥದ್ದು 75%, ಎಲ್ಲೋ ಇನ್ನೊಂದು 80 ಒಂದು 30ರಿಂದ 40%, 30% ಸ್ವಲ್ಪ ಏಳಿಗೆ ಅಭಿವೃದ್ಧಿನಲ್ಲಿದೆ. ಅದರಲ್ಲಿ ವಿಶೇಷವಾಗಿ ಅಂದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬಗ್ಗೆ ನಮ್ಮ ಕೃಷ್ಣಪ್ಪನವ್ರು ಏನು ಪ್ರಸ್ತಾಪ ಮಾಡಿದ್ರು, ಕಚ್ಚೂರು ದೇವಸ್ಥಾನದ ಹೆಸರಿನಲ್ಲಿ ಕೋಆಪರೇಟಿವ್ ಸೊಸೈಟಿ ಮಾಡಿದ್ದಾರೆ. ಮಂಗಳೂರಿನಲ್ಲಿ ಒಂದು ಬ್ರಾಂಚ್ ಇದೆ. ಆ ಬ್ರಾಂಚ್ನ ಅಧ್ಯಕ್ಷರಾಗಿ ಪದಾಧಿಕಾರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ಅತಿ ಹೆಚ್ಚು ವರ್ಷಗಳ ಅವಧಿಯಲ್ಲಿ ಖರ್ಚು ಮಾಡ್ತಿರೋ ನನ್ನ ಶ್ರೀಮತಿಯವರ ಕುಟುಂಬದವರೇ. ಒಬ್ಬರು ಅಣ್ಣ, ಇನ್ನೊಬ್ಬರು ಅವರ ಭಾವ. ಅವರು ಇವತ್ತಿಗೂ ಅದು ಅದೆಷ್ಟೋ ಕೋಟಿಗಟ್ಟಲೆ ಟರ್ನ್ ಓವರು ರೀಚ್ ಆಗಿದ್ದಾರೆ, ಕೋಟಿಗಟ್ಟಲೆ ಟರ್ನ್ ರೀಚ್ ಆಗಿದ್ದಾರೆ, ಪ್ರಶಂಸೆ ಪಡ್ಕೊಂಡಿದ್ದಾರೆ. ಆ ಸಂಘದ ಆಫೀಸು, ಕಚೇರಿ, ಕಚೇರಿ ನಿರ್ವಹಣೆ, ಮೀಟಿಂಗು ಎಲ್ಲವೂ ಕ್ರಮಬದ್ಧವಾಗಿ ಒಂದು ಅಂದರೆ ಬ್ಯಾಂಕ್ಗೂ ಇವ್ರಿಗೂ ವ್ಯತ್ಯಾಸ ಇಲ್ಲ. ಇಷ್ಟೇ ಸಿಂಪಲ್ ಅರ್ಥದಲ್ಲಿ ಹೇಳ್ತೀನಿ, ಬ್ಯಾಂಕ್ಗೂ ಇದಕ್ಕೂ ವ್ಯತ್ಯಾಸ ಇಲ್ಲ.
ಇಷ್ಟು ಮಾಡಬೇಕಾದ್ರೆ ಒಂದೇನಪ್ಪ ಅಂದರೆ, ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತ ಅಂದರೆ, ನಮ್ಮಲ್ಲಿ ಕಾಲಿಳಿಯವರೇ ಜಾಸ್ತಿ. ಎಲ್ಲರೂ ಲೀಡರ್ ಆಗಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಎಲ್ಲರೂ ಹಾರ ಹಾಕಿಸ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಎಲ್ಲರೂ ವೇದಿಕೆ ಮೇಲೆ ಕೂತ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಕೆಲಸ ಮಾಡೋನು ಯಾರು? ಆಯ್ತಾ? ಕೆಲಸ ಮಾಡೋಣ. ಸುಮ್ಮನೆ ಸೂಕ್ಷ್ಮವಾಗಿ ಹೇಳ್ತೀನಿ, ಸಮಯ ಪಾಲನೆ ಮಾಡಲಿಕ್ಕೆ ಇವತ್ತು ಉದ್ಘಾಟನೆ ದಿನ 11 ಗಂಟೆ ಕಾರ್ಯಕ್ರಮ ಇದ್ದಿದ್ದು 12:30 12:15 ಆಗಿದೆ. ಸಮಯ ಪಾಲನೆ, ಶಿಸ್ತು, ಬದ್ಧತೆ ಇದಿಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ಹೆಜ್ಜೆ ಮುಂದೆ ವಿಸ್ತಾರವಾಗಿ ಹೋಗಿ ಒಂದು ದೇವಸ್ಥಾನ ಸಣ್ಣದಾಗಿ ಪ್ರಾರಂಭ ಆಗಿ ಕೋಟ್ಯಾ.